ಬೆಳಗಾವಿಯ ಸರ್ಕಾರಿ ಸರ್ದಾರ್ಸ ಪ್ರೌಢಶಾಲೆ 174 ವರ್ಷಗಳ ಐತಿಹಾಸಿಕ ಹಿನ್ನೆಲೆ ಹೊಂದಿದೆ. ಈ ಶಾಲೆಯಲ್ಲಿ ಕರ್ನಾಟಕದ ಕೇಸರಿ ಗಂಗಾಧರರಾವ್ ದೇಶಪಾಂಡೆ, ಮಾಜಿ ರಾಷ್ಟ್ರಪತಿ ಬಿಡಿ ಜತ್ತಿ, ಖ್ಯಾತ ವೈದ್ಯ ಪುರುಷೋತ್ತಮ ಅರಳಿಕಟ್ಟಿ ಶಿಕ್ಷಣ ಕಲಿತು ನಾಡು ನುಡಿಯ ಸೇವೆ ಸಲ್ಲಿಸಿರುವುದು ಸ್ಮರಣೀಯ. ಪುರುಷೋತ್ತಮ ಅರಳಿಕಟ್ಟಿ ಸ್ಮರಣಾರ್ಥ ಅವರ ಪತ್ನಿ ವೃತ್ತಿಯಲ್ಲಿ ವೈದ್ಯರಾಗಿರುವ ವಿದ್ಯಾ ಅವರು ಶಾಲೆಗೆ ಸುಸಜ್ಜಿತವಾದ ಗ್ರಂಥಾಲಯವನ್ನು ನಿರ್ಮಿಸಿಕೊಟ್ಟಿದ್ದಾರೆ.
ನಮ್ಮ ಸ್ಕೂಲಿಗ ಮೊದಲು ಲೈಬ್ರರಿ ಇರಾ
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಸಹನಾ ಮುರುಗೋಡ, ನಮ್ಮ ಶಾಲೆಯಲ್ಲಿ ಉತ್ತಮವಾದ ಗ್ರಂಥಾಲಯವಿರಲಿಲ್ಲ. ಸಾಹಿತ್ಯಿಕ ಮತ್ತು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದ ಹಲವು ಪುಸ್ತಕಗಳು ಗ್ರಂಥಾಲಯದಲ್ಲಿದ್ದು, ತಮ್ಮ ವಿದ್ಯಾಭ್ಯಾಸಕ್ಕೆ ಸಹಕಾರಿಯಾಗಲಿವೆ ಎಂದರು.
ಸಂಬಂಧಿಸಿದಂತ ಎಲ್ಲಾ ಪುಸ್ತಕಗಳು ಸಿಗ್ತಾವು. ಮತ್ತು ನಮ್ಗೆ ಬೇಕಾದಂತ ಕತೆ, ಕವನ ಎಲ್ಲಾ ಪುಸ್ತಕನು ಆರಾಮ್ಸೆ ಓದಬಹುದು. ಮತ್ತು ಇಲ್ಲಿ ಲೈಟ್, ಫ್ಯಾನ್, ಚೇರ್ ಆಲ್ಮೋಸ್ಟ್ ನಮಗೆ ಹೆಂಗ್ ಕಂಫರ್ಟಬಲ್ ಫೀಲ್ ಆಗೋ ತರ ಐತಿ.
ಇತರೆ ಗ್ರಂಥಾಲಯದಿಂದ ನಮ್ಮಲ್ಲಿ ಇರ್ತಕ್ಕಂಥ ನಗರ
ಸಹ ಶಿಕ್ಷಕಿ ಅನುಗ್ರಹ ಶಿರೋಳ, ಶಾಲೆಯಲ್ಲಿ ಕನ್ನಡ, ಮರಾಠಿ ಮತ್ತು ಉರ್ದು ಭಾಷಿಕ ಪುಸ್ತಕಗಳು ಲಭ್ಯವಿದ್ದು, ನಮ್ಮ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಸಹಕಾರದಿಂದ ಪುಸ್ತಕಗಳನ್ನು ಸಂಗ್ರಹಿಸಿದ್ದೇವೆ ಎಂದರು.
ಸಾಹಿತ್ಯಿಕವಾಗಿ ಮತ್ತು ಇತರೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಂಬಂಧಿಸಿದಂತೆ ಜನರಲ್ ಬುಕ್ ಸಹಿತ ನಮ್ಮ ಶಾಲಾ ಗ್ರಂಥಾಲಯಕ್ಕೆ ಅವರು ಕೊಡುಗೆಯಾಗಿ ನೀಡಿರ್ತಕ್ಕಂಥದ್ದನ್ನು ನಾವು ನಮ್ಮ ಲೈಬ್ರರಿಯಲ್ಲಿ ಕಾಣ್ಬೋದು.
ಈ ಒಂದು ಸುಸಜ್ಜಿತವಾದ
ಶಾಲೆಯ ಮುಖ್ಯ ಶಿಕ್ಷಕ ಶಿವಶಂಕರ ಹಾದಿಮನಿ, ಐತಿಹಾಸಿಕ ಮಹತ್ವವಿರುವ ನಮ್ಮ ಶಾಲೆಗೆ ಉತ್ತಮ ರೀತಿಯಲ್ಲಿ ಗ್ರಂಥಾಲಯವನ್ನು ನಿರ್ಮಾಣ ಮಾಡಿಕೊಟ್ಟಿರುವ ಡಾಕ್ಟರ್ ವಿದ್ಯಾ ಅರಳಿಕಟ್ಟಿಯವರಿಗೆ ಧನ್ಯವಾದಗಳು ಎಂದು ತಿಳಿಸಿದರು.
ವಿಶೇಷವಾಗಿ ಕಳೆದ ಸಾಲಿನ SLCಯಲ್ಲಿ ಓದ್ತಕ್ಕಂಥ ಮಕ್ಕಳು ಈ ಗ್ರಂಥಾಲಯದ ಉಪಯೋಗವನ್ನು ಮಾರ್ಚ್ನಿಂದ ಆರಂಭ ಆಗಿತ್ತು. ಇದು ಮಾರ್ಚ್ ನಂತರ ಒಂದು ತಿಂಗಳವರೆಗೆ ಇಲ್ಲಿ ಬಹಳ ಚೆಂದಾಗಿ ಅದನ್ನು ಅಧ್ಯಯನ ಮಾಡಿಕೊಂಡು ಅವರು ಅವರ ಫಲಿತಾಂಶವನ್ನು ಹೆಚ್ಚು ಮಾಡೋದ್ರೊಳಗೆ ಇದರ ಪಾತ್ರನ ಭಾಳ ಇತ್ತು.